ಅಮ್ಮ ನಮಸ್ತೆ ಅಮ್ಮ.
ನಮಸ್ತೆಪ್ಪ.
ಗಾಬರಿ ಬೀಳ್ಬೇಡ್ರಿ, ಗಾಬರಿ ಬೀಳ್ಬೇಡ್ರಿ, ನಾವೆಲ್ಲ ಮೀಡಿಯಾದವರು.
ಹ್ಞೂ,
ಈಗ Hanumanta ಅವ್ರನ್ನ ಇಡೀ ಕರ್ನಾಟಕನೇ ಆಡಿ ಹೊಗಳ್ತಾ ಇದೆ, ನಮ್ಮ ಮನೆ ಮಗ ನಮ್ಮ ಮನೆ ಮಗ ಅಂತ ಅಂತ ಇದ್ದಾರೆ. ಆ ಒಂದ್ ಒಂದಾನೊಂದ್ ಕಾಲದಲ್ಲಿ Hanumanta ಅವರು ಬರೀ ದಾವಣಗೆರೆಗೆ ಮಾತ್ರ ಸೀಮಿತವಾದಂಥವ್ರು. ದಾವಣಗೆರೆಯ ಒಂದು ಚಿಕ್ಕ ಗ್ರಾಮ, ಹಾವೇರಿಯ ಚಿಕ್ಕ ಒಂದು ಗ್ರಾಮದಲ್ಲಿ ಗ್ರಾಮಕ್ಕಷ್ಟೇ ಸೀಮಿತವಾದಂಥ Hanumanta ಅವರು ಇಡೀ ಇಂಡಿಯಾನೇ ಹೊಗಳ್ತಾ ಇದೆ, ಇಡೀ ಕರ್ನಾಟಕ ಇಂಡಿಯಾನೇ. ಇಷ್ಟು ಮುಗ್ಧತೆ ಏನ್ ಅನ್ನಿಸ್ತಾ ಇದೆ ಅಮ್ಮ ತಮ್ಗೆ?
ನಮಗೆಲ್ಲ ಚಲೋ ಅನ್ನಿಸ್ತೈತೆಪ್ಪ, ಚಲೋ ಅನ್ನಿಸ್ತು ನಮಗೂ ಯಪ್ಪ.
ಹ್ಮ್ ಓಕೆ
ಹ್ಞೂ, ಬಂದು ನೋಡಿ ಮಗನ್ನ ಖುಷಿ ಪಡೆದೆ. ಈಗ ಹೊಂಟೀವಿ ನೋಡಿ.
ಅಂತೀರಿ. ಈಗ ಅವರ ಬುದ್ಧಿವಂತಿಕೆ ಆಗ್ಬೋದು ಅಥವಾ ಅವರ ಒಂದು ಜಾಣ್ಮೆಯಿಂದ ಆಟ ಆಡುವಂತ ರೀತಿ ಆಗ್ಬೋದು, ಮತ್ತೆ ಯಾರನ್ನು ನಿಲ್ಸಿಲ್ಲ.
ಈಗ ನನ್ಗೆ ಭಾಳ ಹೊಟ್ಟೆ ಹಸ್ತೈತಿ ಈಗ.
ಅಪ್ಪರ ನಮಸ್ತೆ.
ಹ್ಞೂ
ಈಗ Hanumanta ಅವರು ಈ ಒಂದು ಸ್ಥಾನದಲ್ಲಿ ನಿಂತಿರೋದು ಎಷ್ಟು ಖುಷಿ ಅನ್ಸ್ತದ?
ಖುಷಿ ಅನಿಸ್ತೈತೆ ರೀ, ಖುಷಿ ಚಲೋ ಅನಿಸ್ತೈತಿ, ಖುಷಿ ಅನಿಸ್ತೈತೆ ರೀ.
ಹಾ ಹಾ ಓಕೆ.
ಹ್ಞೂ
ಅದೇ ನಾನು ಆಗ್ಲೇ ಅಮ್ಮವ್ರನ್ನ ಕೇಳಿದಾಗೆ ದಾವಣಗೆರೆಗೆ ಅಥವಾ ಹಾವೇರಿಗೆ ಅಷ್ಟೇ ಸೀಮಿತವಾದಂಥ, ಹಾವೇರಿಯ ಒಂದು ಚಿಕ್ಕ ಗ್ರಾಮಕ್ಕಷ್ಟೇ ಸೀಮಿತವಾದಂಥ Hanumanta ಅವರು ಇವತ್ತಿಗೆ ಇಡೀ ದೇಶಾದ್ಯಂತ ಹೊಗಳ್ತಾ ಇರ್ತಕ್ಕಂಥದ್ದು. ಸೊ ಏನ್ ಅನ್ನಿಸ್ತಾ ಇದೆ, ಒಂದು ಕುರಿಗಾಹಿ Hanumanta ಅವರು ಇವತ್ತು ಇಷ್ಟು ಘಟಾನುಘಟಿಗಳನ್ನ ಎದುರಿಸಿ, ಇಷ್ಟು ಘಟಾನುಘಟಿಗಳಿಗೆ ಫೈಟ್ ಕೊಟ್ಟು ಬಿಗ್ ಬಾಸ್ ನಲ್ಲಿ ಟಾಪ್ ಸಿಕ್ಸ್ ಕಂಟೆಸ್ಟೆಂಟ್ಗಳಲ್ಲಿ ಅವರು ಆಗಿದ್ದಾರೆ. ಇಡೀ ಕರ್ನಾಟಕ ಮಾತಾಡ್ಕೊಂತ ಇರ್ತಕ್ಕಂಥದ್ದು. ಆ ಯಾರು ಗೆಲ್ತಾರೆ ಅಂತ ಕೇಳಿದ್ರೆ Hanumanta ಅನ್ನೋ ಒಂದು ಪದ ಬಿಟ್ಟು ಬೇರೆ ಮಾತಾಡ್ತಾ ಇಲ್ಲ.
ಹ್ಞೂ ಹ್ಞೂ ಚಲೋ ಅನ್ಸತ್ತೆ ರೀ.
ಸೊ ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ ತಮ್ಗೆ? ಚಲೋ ಅನ್ಸುತ್ತೆ.
ಗೆದ್ದು ಬಂದ್ರೆ ಚಲೋ ಅನಿಸ್ತು, ಗೆದ್ದು ಬಂದ್ರೆ ಚಲೋ ಅನಿಸ್ತು.
ಹ್ಮ್ ಹ್ಮ್
ಹ್ಞೂ
ಹ್ಮ್ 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 ಯಾಕೆ ಗೆದ್ ಬರ್ತಾರೆ ಅಂತ ಅನ್ಸುತ್ತ ಅಪ್ಪಾಜಿ ನಿಮ್ಗೆ?
ಹಾಂ
ಹಾ, ಗೆದ್ ಬರ್ತಾರೆ ಅನ್ಸುತ್ತ?
ಹ್ಞೂ ಆಯ್ತು. ಹ್ಞೂ
ಓಕೆ, ವಿಶ್ವಾಸ ಇದೆ ತಮ್ಗೆ.
ವಿಶ್ವಾಸ ಇದೆ.
ಹಾ ಹಾ ಓಕೆ. ಈಗ ನೋಡಿ, ಎಲ್ಲೆಲ್ಲೂ ಹನುಮಂತುದೇ ಘಂಟಾಘೋಷ ಧ್ವನಿ ಕೂಗ್ತಾ ಇರ್ತಕ್ಕಂಥದ್ದು. ಇಲ್ಲಿ ಬಂದು ನಾವು ಇನ್ನು ಅಂದ್ರೆ ಪಬ್ಲಿಕ್ ರಿವ್ಯೂ ಮಾಡ್ಬೇಕಾದ್ರೂ ಕೂಡ Hanumanta ಗೆಲ್ಬೇಕು, Hanumanta ಗೆಲ್ಬೇಕು ಅನ್ನೋದು ಅಷ್ಟೇ ಜನರ ಮನಸ್ಥಿತಿ ಇರೋದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆಲ್ಲ ನೀವು ಬೆಳೆಸಿ ಹುಟ್ಟದಾಗ್ಲಿಂದ ಸಾಕಿರ್ತಕ್ಕಂಥದ್ದು, ಆ ಒಂದು ಫೀಲ್ ಹೆಂಗ್ ಅನ್ಸುತ್ತೆ ನಿಮ್ಗೆ?
ಚಲೋ ಅನಿಸ್ತೈತೆ ರೀ, ಚಲೋ ಅನಿಸ್ತೈತೆ.
ಚಲೋ ಅನ್ಸುತ್ತೆ.
ಹಾಂ, ಈಗ ಬಂದಿದ್ದು ಸೊಟ್ಟು ನಮ್ಗೆ ಚಲೋ ಅನಿಸ್ತೈತಿ.
ಹ್ಮ್
ಹ್ಞೂ
<laughs> ಅವ್ರೇನು ಮಾತಾಡ್ಲಿಲ್ಲ.
ಹ್ಞೂ.
ಓಕೆಪ್ಪ, ಆಯ್ತಪ್ಪ, thank you.
ನೀವು ಕ್ವಶನ್ ಕೇಳಿ ಬಿಟ್ಬಿಡೋದು.